ನಮಸ್ಕಾರ ರೈತ ಬಾಂಧವರೇ, ಇವತ್ತು ಪಿರಿಯಾಪಟ್ಟಣ ತಾಲೂಕು ಸಂತೆಮೇಳು ಒಡೆಯರಸಳ್ಳಿ ಊರಲ್ಲಿ ಶುಂಠಿ ಪ್ಲಾಟ್ ನೋಡೋಕ್ಕೆ ಬಂದಿದ್ದೆ. ಈ ಶುಂಠಿ ಪ್ಲಾಟಲ್ಲಿ ಗುಣಿಗೊಬ್ಬರದಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ಕಂಪನಿಯ ಸಂಪೂರ್ಣ ಔಷಧಿಗಳನ್ನು ಬಳಸಿದ್ದಾರೆ. ನೂರಿಪ್ಪತ್ತೈದು ಚೀಲ ಶುಂಠಿ ಬಿತ್ತನೆ ಮಾಡಿದ್ದಾರೆ ಈ ಪ್ಲಾಟಲ್ಲಿ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಅಂತ.
ಹಾಂ, ಎಲ್ಲಿಂದ ಮಾತಾಡ್ತಾ ಇರೋದು?
ನಮ್ಮದು ಒಡೆಯರಹಳ್ಳಿ ಜಂಗಲ್ಲು, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ ಹಾಂ ಸರ್, ಶುಂಠಿ ಹೊಲ ಹೇಗಿದೆ?
ಶುಂಠಿ ಹೊಲ ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗೈತೆ.
ಹಾಂ, ಏನೇನು ಮಾಡ್ತಿದ್ದೀರಿ?
ಹ್ಞೂ ಅಕ್ಷಯ ಬೇಟಾ ಕಂಪ್ನಿ ಕಡೆಯಿಂದ ಒಳ್ಳೆ ಮೆಡಿಸಿನ್ ಕೊಡ್ತಾ ಇದ್ದಾರೆ, ಅದನ್ನೇ ಹೊಡಿತಾ ಇದ್ದೀವಿ.
ಹಾಂ,
ಸಮೃದ್ಧಿ ಗೊಬ್ಬರ.
ಸಮೃದ್ಧಿ ಗೊಬ್ಬರ ಮತ್ತು ಎಲ್ಲ ಆ ಕಡೆಯಿಂದಲೇ ಕಂಪ್ನಿಯಿಂದ ಪರವಾಗಿಲ್ಲ, ಚೆನ್ನಾಗೈತೆ ಇಳುವರಿ ಎಲ್ಲವ.
ಸೊ ಸರ್ವಿಸ್ ಎಲ್ಲ ಹೇಗಿದೆ?
ಸರ್ವಿಸ್ ಎಲ್ಲ ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗೈತೆ.
ಎಲ್ಲ ಹೆಂಗಿದೆ? ಸರಿ ಸರ್, ಆಯ್ತು.
ಪರವಾಗಿಲ್ಲ, ಇದೆಲ್ಲ ಹಾಕಿದ್ಮೇಲೆ ರೋಗ ಎಲ್ಲ ಕಂಟ್ರೋಲ್ ಬಂದೈತೆ, ಏನು ತೊಂದರೆ ಏನಿಲ್ಲ.
ಹಾಂ,
ಈಗ
ಒಂದೊಂದು ಬಡ್ಡೆಗೆ ಎಷ್ಟೆಷ್ಟು ಪ ಮರಿಗಳು ಹೊಡೆದವೆ?
ಬರೀ ಒಂದೊಂದರಲ್ಲಿ ಪರವಾಗಿಲ್ಲ, ಒಂದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಗಂಟೆ ಹೊಡೆದೈತೆ.
ಸರ್ ಎಲ್ಲಿ ಸರಿ ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ಒಡೆಯರಸಳ್ಳಿ ಜಂಗಲ್, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು.
ಏನೇನು ಹಾಕಿದ್ದೀರಾ ಇದಕ್ಕೆ?
ಸಮೃದ್ಧಿ ಗೊಬ್ಬರ ಮತ್ತು ಆಗ್ರನಿಕ್ಕು, ಪೊಟ್ಯಾಶು,
ಹಾಂ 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 ಪ್ಲಾಂಟೇಶನು, ಗ್ರ್ಯಾನ್ಯೂಲ್ಸ್ ಎಲ್ಲ ಹಾಕಿದೆ.
ಪ್ಲಾಂಟೇಶನ್ನು. ಹ್ಞೂ,
ಇಲ್ಲಿಂದ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಿಮ್ಮ ಕಂಪ್ನಿ ಸಲಹೆನೇ ಬಳಸೋ ಅಂತ ಹೇಳಿ.
ಸರಿ.
ಈ ಶುಂಠಿ ಪ್ಲಾಟ್ಗೆ ಬಳಸಿರುವಂತಹ ನಮ್ಮ ಕಂಪನಿಯ ಉತ್ಪನ್ನಗಳು ಹೀಗಿದೆ. ಈ ಪ್ಲಾಟಲ್ಲಿ ಗುಣಿ ಗೊಬ್ಬರಕ್ಕೆ ಸಮೃದ್ಧಿ ಮತ್ತು ಗ್ರಾನ್ಯೂಲ್ಸ್ ಬಳಸಿದ್ದಾರೆ. ಡ್ರಂಚಿಂಗ್ ಮತ್ತು ಸ್ಪ್ರೇಗೆ ಪ್ಲಾಂಟೇಶನ್ ಸ್ಪೆಷಲ್ ಬಳಸಿದ್ದಾರೆ. ಎರಡನೇ ಸಲ ಡ್ರಂಚಿಂಗ್ ಅಂಡ್ ಸ್ಪ್ರೇಗೆ ಅಕ್ಷಯ ಬಯೋಪೊಟ್ಯಾಶ್ ಬಳಸುತ್ತಿದ್ದಾರೆ.
ಒಂದೊಂದು ಶುಂಠಿ ಪ್ಲಾಟ್ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಆ ಶುಂಠಿ ಪ್ಲಾಟ್ ನೋಡಿ ನಾವು ಔಷಧಿಗಳನ್ನು ಕೊಡೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಔಷಧಿಗಳನ್ನು ಆ ಶುಂಠಿ ಪ್ಲಾಟ್ ನೋಡಿ ಕೊಟ್ಟಿರ್ತೀನಿ. ಒಬ್ಬರಿಗೆ ಒಂದೊಂದು ಥರ ಔಷಧಿಗಳನ್ನು ಹೊಡೆಸಿರ್ತೀನಿ. ಶುಂಠಿ ಕೃಷಿ ಮಾಹಿತಿ ಬೇಕಾದರೆ ಈ ನಂಬರ್ಗೆ ಕರೆ ಮಾಡಿ ಮತ್ತು ಶುಂಠಿ ನಿಮ್ಮ ಬೆಳೆಯ ಫೋಟೋವನ್ನು ಈ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ.